ಆ ನಂತರ ಇನ್ನೊಂದು ನಾನು ಹೇಳ್ಬಿಡ್ತೇನೆ, ನಾನು ಬೇರೆ ಯಾರಿಗೂ ಹೇಳಕ್ ಆಗ್ತಾ ಇಲ್ಲ.
ಎಸ್
ಅದೇನೋ ಬುರ್ ಬುರುಡೆದ್ದೇನೋ ಹೇಳ್ತಾ ಇದಾರಲ್ಲ sir, soil sir laboratory ಅಂತ ತಗೊಂಡ್ ಬಂದ್ರು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 S
ದಯವಿಟ್ಟು ಅದನ್ನ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಲಿ ಅಂತ ನಾನು ವಿನಂತಿ ಮಾಡ್ಕೊತಾ ಇದ್ದೇನೆ.
ಅಲ್ಲ, ನಲವತ್ತು ವರ್ಷದ ಹಿಂದಿನ ಬುರುಡೆ ಅದು, ಅದರಲ್ಲೊಂದಷ್ಟು ಕೆಮಿಕಲ್ ಲೇಪಿತವಾಗಿತ್ತು.
ಅಲ್ ಹೌದು ಹೌದು ಹೌದು, ಲ್ಯಾಬೊರೇಟರಿ ಅಂತ ಅಂತಾರಲ್ಲ, ಲ್ಯಾಬೊರೇಟರಿ ಅಂದ್ರೆ ಕಿರಾಣಿ ಅಂಗಡಿನ ಅಂತ ನನ್ಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಆ ಕಿರಾಣಿ ಅಂಗಡಿ ಒಳಗೆ ಹೆಂಗೆ ಕಾಳು ಬೇಳೆ ಕೊಡ್ತಾರೆ ಹಂಗ್ ಲ್ಯಾಬೊರೇಟರಿ ಅವ್ರು ಯಾರಿಗಾದ್ರೂ ಇದನ್ ಕೊಡ್ತಾರ, ಏನೋ ತಲೆ ಬುರುಡಿ ಕೊಡ್ತಾರ?
ಹ್ಮ್
ಹಂಗಿದ್ರೆ ಹೇಳಿ, ಅವು ಹೋಗಿ ಕೇಳೋಣಂತೆ.
ಹ್ಮ್ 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 ಹ್ಮ್
ಆಮೇಲೆ ಯಾವ್ದಾದ್ರು ಹುಚ್ಚನಿಗೆ ಹುಚ್ಚ ಕೆಲಸ ಮಾಡ್ತಾನೆ, ಆಮೇಲೆ ಆ ಲ್ಯಾಬೊರೇಟರಿ ಅವರಿಗೆ ಕಾಮನ್ ಸೆನ್ಸ್ ಇರಲ್ವಾ, ಅಕಸ್ಮಾತ್ ನಾನು ಹಿಂಗೆ ಏನಾದ್ರು ಕೊಟ್ರೆ ನಾಳೆ ಅರೆಸ್ಟ್ ಆಗ್ತೀನಿ ಅಂತ ಹೇಳಿ.
ಹ್ಮ್ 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 ಹ್ಮ್
ಆ ಇವಕ್ಕೆಲ್ಲ ನೋಡಿ ಒಂದು ಒಳ್ಳೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಇದೆಲ್ಲ ಯಾಕೆ ಬೇಕು ಅಂತ.
ಹೌದು. ಜೊತೆಗೆ
Let the let the investigation complete.
Okay, ಜೊತೆಗೆ ಇವತ್ತು ಯೂಟ್ಯೂಬ್ ಸಮೀರ್ ವಿಚಾರಣೆಯು ಕೂಡ ಮತ್ತೆ ಮುಂದುವರಿತಾ ಇದೆ ಅನ್ನುವಂಥ ಮಾಹಿತಿ ಹೇಗಿದೆ ಸರ್?
ಹಾ,
ಅಲ್ಲಿ ಅಂದ್ರೆ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರಾ? ಯಾವ್ದಾದ್ರು ಆತಂಕಗಳಿದಾವ?
ಖಂಡಿತ ಅವ್ರು ಎದುರಿಸ್ತಾ ಇದ್ದಾರೆ. ಆ ವಿಚಾರಣೆ ಸುವರ್ಣ ಚಾನಲ್, ಇಡೀ ಜಗತ್ತಿನ ಏಕೈಕ ಸತ್ಯವನ್ನ ಹೇಳ್ತಾ ಇರುವಂತ ಏಕೈಕ ಚಾನಲ್ ಸುವರ್ಣ ಚಾನಲ್ನವರು.
ಹ್ಮ್ ಮತ್ ಮತ್ತೊಂದು ಖಾಸಗಿ ಚಾನೆಲ್ ಬಗ್ಗೆ ಬೇಡ. ಸೊ ಈಗ ಹ್ಮ್ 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 ಹೇಗಿದೆ ಸರ್ ವಿಚಾರಣೆ, ಎಲ್ಲಿಗೆ ಮುಟ್ತು ಅನ್ನುವಂಥದ್ದು?
ಹಾ, ಬೇಡ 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 ಬೇಡ, ಓಕೆ, ಬೇಡ ಬೇಡ ಬೇಡ, ಅದು ಪಾಪ. ಹಾ, ಅಲ್ಲಲ್ಲ ಅಲ್ಲ, ವಿಚಾರಣೆ ಏನಂತ ಹೇಳಿದ್ರೆ ಕೇಸ್ ಆಗಿರೋದು ಬೇಕಲ್ಲ.
ಹ್ಮ್
ಅವರು ಆ ಅತ್ಯಂತ ಇದನ್ನಾಗಿ ಹೇಳುವಂತ ಜಗತ್ತಿನ ಏಕೈಕ ಸಮ್ ಎಕ್ಸ್ ವೈ ಜೆಡ್ ಚಾನಲ್ನವರು ಸಮೀರ್ ಬೆನಕ ಹಾಸ್ಪಿಟಲ್ ನಲ್ಲಿ ಅವರು ವರದಿಗಾರಿಗೆ ಜೀವ ಬೆದರಿಕೆ ಒಡ್ಡಿದ ಅಂತ ಹೇಳಿ ಅತ್ಯಂತ ಏನದು ನಂಬಲಾರದಂತ ಸುಳ್ಳುಗಳನ್ನ ಹೇಳಿ ದೂರು ಕೊಟ್ಟಿದ್ರು.
ಹ್ಮ್
ಅದ್ರ ಮೇಲೆ ಎಫ್ I R ಆಗಿದೆ ಇಷ್ಟೇ, ಯಾರು ಏನು ಬೇರೆ ಆತಂಕ ಪಡೋ ವಿಷಯ ಇಲ್ಲ. ಸಮೀರ್ ಅಲ್ಲಿ ಬೆನಕ ಹಾಸ್ಪಿಟಲ್ ನಾಲ್ಕು ಜನ ಅವನ ಸಹ ಅಂದ್ರೆ ಅವನ ಪ್ರೊಫೆಷನಲ್ ಫ್ರೆಂಡ್ಸ್ ಅವರು, ಯೂಟ್ಯೂಬರ್ಸ್ ಅಭಿ ಮತ್ತೆ ಸಂಚಾರಿ ಸ್ಟುಡಿಯೋ, ಕೂಡ್ಲಾ ರಾಂಪೇಜ್, ಸುಹೇಲ್, ಇವರೆಲ್ಲರೂ ಇದನ್ನಾದಾಗ ಸುಹಾಸ್ ಅರೆಸ್ಟ್ ಸಾರಿ ಗಾಯಾಳುವಾಗಿ ಹಾಸ್ಪಿಟಲ್ ಅಲ್ಲಿ ಇದ್ದಾಗ ಸಹಜವಾಗಿ ನೋಡಕ್ ಒಳಗಡೆ ಹೋಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ಇವ್ರು ಏನ್ ಮಾಡಿದ್ದಾರೆ, ಕಟ್ಟುಕತೆ ಕಟ್ಟಿದ್ದಾರೆ, ಜೀವ ಬೆದರಿಕೆ ಒಡ್ಡಿದ್ದಂತೆ, ಆದ್ರೂ ಎಲ್ಲಿ ಪೊಲೀಸರು ಎದುರುಗಡೆ.
ಹ್ಮ್ ಹ್ಮ್
ಸೊ ಇವೆಲ್ಲ ನೋಡಿ ಸರ್, ದಿನಾ ಒಂದೊಂದು ಸ್ಕ್ರಿಪ್ಟ್ ಬರಿತಾ ಇದ್ದಾರೆ, ಬರೀಲಿ. ಹಾ, ಅದ್ರದ್ದು ವಿಚಾರಣೆ ಇರೋದು ಇವತ್ತು, ಮತ್ತಿನ್ನೇನೇನೋ ಅಲ್ಲ, ಅದ್ರದ್ದು ವಿಚಾರಣೆ ಇವತ್ತು ಇದೆ.
ಓಕೆ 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 ಹಾ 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 ಹೆಣಊತ ಪ್ರಕರಣದಲ್ಲ, ಹೆಣಊತ ಪ್ರಕರಣದ ಸೂಕ್ಷ್ಮ ವಿಚಾರಣೆ ಅಲ್ಲ ಇವತ್ತು ನಡೀತಾ ಇರೋದು.
ಹಾ, ಆಮೇಲೆ ನಿನ್ ಯಾವ್ದು ಯಾವ ಪ್ರಕರಣ ಸರ್? ಎಡ ಹುತ್ತ?
ಹೆಣಊತ ಪ್ರಕರಣದಲ್ಲಿ ಎ I ಇವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವಿಡಿಯೋ ಮಾಡಿದ್ರು.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ, ಅದು ನಿನ್ನೆ ಮುಗಿದೋಯ್ತು, ನಿನ್ನೆ ಮುಗಿದೋಯ್ತು ಅದು ಅದು ನಿನ್ನೆ ಮುಗಿದೋಯ್ತು, ಕ್ಲಾರಿಟಿ ಸಿಕ್ತು.
Yes yes okay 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 okay
ಇವತ್ತಿರೋದು ಬೆನಕ್ ಹಾಸ್ಪಿಟಲ್ ಅಲ್ಲಿ ಸಮೀರ್ ಮೇಲೆ ಫೇಕ್ ಎಫ್ I R ಮಾಡ್ಸಿದಾರಲ್ಲ, ನನ್ನ ಮೇಲೇನೂ ಆಗಿದೆ, ಮಹೇಶ್ ಶೆಟ್ಟರ್ ಮೇಲೇನೂ ಆಗಿದೆ, ಜಯಂತ್ ಟಿ ಮೇಲೇನೂ ಆಗಿದೆ.
yes okay okay
ಈ ಅವ್ರನ್ನು ಅದರಲ್ಲಿ ಏನೇ ಆದ್ರೂ ನೋಡಿ ಮಹೇ ಸಮೀರ್ನ ಸೇರಿಸ್ಬಿಡ್ತಾರೆ, ಗಿರೀಶ್ ಮಟ್ಟಣ್ಣ ಅವ್ರನ್ನ ಅದ್ರಲ್ಲಿ ಸೇರಿಸ್ಬಿಡೋದು, ಎಫ್ I R ಮಾಡಿಸ್ಬಿಡೋದು.
hmm hmm.